Hi viewers, welcome to my channel. ಇವತ್ತು ನಾನು ನಿಮಗೆ ಒಂದು ಸೂಪರಾಗಿರುವ ಫ್ರೂಟ್ ಸಲಾಡ್ ಮನೇಲಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಮನೇಲಿ ಮಾಡಿ ಮನೆ ಮಂದಿಯೆಲ್ಲ ಒಟ್ಟಿಗೆ ಕೂತ್ಕೊಂಡು ಟೇಸ್ಟ್ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಎಲ್ಲರೂ ಒಟ್ಟಿಗೆ ಫ್ರೆಂಡ್ಸ್ ಆಗಲಿ, ರಿಲೇಟಿವ್ಸ್ ಆಗಲಿ ಅಥವಾ ಫ್ಯಾಮಿಲಿ ಮೆಂಬರ್ಸ್ ಒಟ್ಟಿಗೆ ತಿನ್ನುವಾಗ ಅದರ ಟೇಸ್ಟ್ ಇನ್ನೂ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಅನಿಸ್ತಿದೆ ಅಲ್ವಾ? ಇದಕ್ಕೇನು ಬೇಕು ಅಂದರೆ custard powder, vanilla custard powder ತೊಗೊಳ್ಬೇಕು. ಆಗ ಈ ಕ್ರೀಮಿಶ್ ಕಲರ್ ಬರುತ್ತೆ ವೆನಿಲಾ ಕಸ್ಟರ್ಡ್ ಪೌಡ್ರು. ನೋಡಿ, ನಾನು ತೋರಿಸ್ತಾ ಇದ್ದೀನಿ ವೆನಿಲಾ ಕಸ್ಟರ್ಡ್ ಪೌಡ್ರನ್ನ. ಈ ಪೌಡ್ರ್ ಪ್ಯಾಕೆಟ್ ತೊಗೊಳ್ಬೇಕು. ಅದನ್ನು 2 ದೊಡ್ಡ ಸ್ಪೂನ್ನ ಸ್ವಲ್ಪ ತಣ್ಣಗಿರುವ ಹಾಲಲ್ಲಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಬಿಸಿ ಇರಬಾರ್ದು ಹಾಲು, ಗಂಟಾಗ್ಬಿಡುತ್ತೆ. ಇದು 1 ಕಪ್ಪು ಮಿಲ್ಕ್ ಪೌಡ್ರು, 1 ಕಪ್ಪು, 3/4 ಕಪ್ಪು ಶುಗರು ಆಯಿತಾ. ಇದು 3 ಥಿಂಗ್ಸು. ಸ್ಟೌವಲ್ಲಿ 1 ಗ್ಲಾಸ್ ನೀರು ಇಡಬೇಕು. ಆ ನೀರು ಉಗುರು ಬೆಚ್ಚಗಾಗಬೇಕು. ವಾಮ್ ವಾಟರ್ಗೆ ಮಿಲ್ಕ್ ಪೌಡ್ರನ್ನ ಮಿಕ್ಸ್ ಮಾಡಬೇಕು. ತಣ್ಣಗಿರೋ ನೀರಿಗೆ ಮಿಕ್ಸ್ ಮಾಡಿದ್ರೆ ಗಂಟು ಗಂಟು ಬಂದ್ಬಿಡುತ್ತೆ. ಹಾಗಾಗಿ ಉಗುರು ಬೆಚ್ಚ ನೀರಿಗೆ ಈ ಮಿಲ್ಕ್ ಪೌಡ್ರನ್ನ ಮಿಕ್ಸ್ ಮಾಡ್ಕೊಳ್ಬೇಕು. ಹಾಲಲ್ಲೂ ಕೂಡ ಇದನ್ನು ಮಾಡ್ಬೋದು, ಆದರೆ ಹಾಲಲ್ಲಿ ಮಾಡುವಾಗ ತೆಳ್ಳಗಾಗ್ಬಿಡುತ್ತೆ. ಅದು ಅರ್ಧ ಲೀಟ್ರ್ ಹಾಲನ್ನ ಕಾಯಿಸಿ 1/4 ಲೀಟ್ರ್ ಮಾಡಿ ತಿಕ್ ಮಾಡಬೇಕಾಗುತ್ತೆ. ಅದ್ರ ಬದಲು ಮಿಲ್ಕ್ ಪೌಡ್ರ್ ಹಾಕಿದ್ರೆ ತಿಕ್ನೆಸ್ಸು ಬರುತ್ತೆ, ಟೇಸ್ಟು ಚೆನ್ನಾಗಿರುತ್ತೆ. ನೋಡಿ, ಈ ಥರ ತಿಕ್ಕಾಗಬೇಕು. ಇದೊಂದು ಚೆನ್ನಾಗಿ ಬಿಸಿಯಾಗಿ ಬರ್ತಾ ಇದೆ. ಆವಾಗ ನಾವು ಮಿಕ್ಸ್ ಮಾಡಿ ಇಟ್ಕೊಂಡಿದ್ವಲ್ಲ ಕಸ್ಟರ್ಡ್ ಪೌಡ್ರನ್ನ ಮಿಲ್ಕಲ್ಲಿ, ಅದನ್ನು ಹಾಕಬೇಕು. ಹಾಕುವಾಗ ತೆಳ್ಳಗೆ ಇರುತ್ತೆ ನೋಡಿ, ಮಿಕ್ಸ್ ಮಾಡುವಾಗ ತೆಳ್ಳಗಿರುತ್ತೆ ಮತ್ತು ಲೈಟ್ ಕಲರ್ ಆಗಿರುತ್ತೆ. ಅದನ್ನು ನಾವು ತಿರುಗಿಸ್ತಾನೇ ಇರಬೇಕು, ಸಿಮ್ಮಲ್ಲಿ ಇಟ್ಕೊಳ್ಬೇಕು, ತಿರುಗಿಸ್ತಾ ಇರಬೇಕು. ಹಾಗೆ ಒಂದು 2 ನಿಮಿಷದಲ್ಲಿ ಇದ್ದಕ್ಕಿದ್ದಾಗೆ ತಿಕ್ಕಾಗ್ಬಿಡುತ್ತೆ ಅದು. ಆ ಸ್ಪೂನ್ ತಿರುಗಿಸುವಾಗಲೇ ನಮ್ಗೆ ಆ ಮೂಮೆಂಟ್ಸ್ ಗೊತ್ತಾಗುತ್ತೆ. ನೋಡಿ, ತಿಕ್ಕಾಗಿದೆ. ಆ ಗುಳ್ಳೆ ಗುಳ್ಳೆ ಬರ್ತಿದೆ ಮೀನ್ಸ್ ಅದು ಬೆಂದಿದೆ ಅಂತ ಅರ್ಥ. ಆವಾಗ ಸಕ್ಕರೆನ ಹಾಕಬೇಕು. ಸಿಹಿ ಸ್ವಲ್ಪ ಮುಂದೆ ಇರಬೇಕು, ಯಾಕಂದರೆ ನಾವು ಮತ್ತೆ ಅದನ್ನು ಗ್ರೈಂಡ್ ಮಾಡೋಕ್ಕೆಲ್ಲ ಇದೆ. ಹಾಗಾಗಿ ಶುಗರ್ ಹಾಕ್ಬಿಟ್ಟು ಸಿಹಿ ಸ್ವಲ್ಪ ಜಾಸ್ತಿ ಇರಲಿ. ನೋಡಿ, ಬೆಂದಿದೆ, ಕೆಳಗೆ ಇಳಿಸ್ಕೊಳ್ಬೇಕು. ಇಳಿಸ್ಬಿಟ್ಟು ಇದು ಆರ್ಲಿಕ್ಕೆ ಬಿಡಬೇಕು. ನಾವು ಇದನ್ನು ಆರಾದಮೇಲೆ, ತಣ್ಣಗಾದ ಮೇಲೆ ಫ್ರಿಡ್ಜಲ್ಲಿಟ್ಟು ಅದನ್ನು ಇನ್ನೂ ಕೂಲ್ ಮಾಡಬೇಕು. ಇದು ನೋಡಿ ಗಟ್ಟಿಯಾಗಿದೆ ನೋಡಿ, ಹೆಂಗೆ ಈ ಥಿಕ್ನೆಸ್ ಇರಬೇಕು. ಈಗ ಏನೇನು ಬೇಕು ಅಂತ ನೋಡಿ, ಚೆರಿ, ಬಾದಾಮಿ, ಖರ್ಜೂರ, ಇದು ಒಣ ಖರ್ಜೂರ, ನೀವು ಹಸಿ ಖರ್ಜೂರನ ಹಾಕ್ಬೋದು, ಗೋಡಂಬಿ, ದ್ರಾಕ್ಷಿ, ಇಷ್ಟು ಡ್ರೈ ಫ್ರೂಟ್ಸ್ ಇದೆ.
ಆಮೇಲೆ ಆ್ಯಪಲ್ಲು, ದಾಳಿಂಬೆ ಮತ್ತು ಬನಾನ, ಇದು ಬಾಳೆಹಣ್ಣು, ಜೇನುತುಪ್ಪ. ಸೀಸನಲ್ಲಿ ಸಪೋಟ ಹಾಕ್ಬೋದು, ಸೀಡ್ಲೆಸ್ ಹಾಕ್ಬೋದು, ಮಾವಿನ ಹಣ್ಣು ಹಾಕ್ಬೋದು. ಇದಿಷ್ಟನ್ನು ಸಣ್ಣ ಸಣ್ಣ ಪೀಸ್ ಮಾಡಿ ಕಟ್ ಮಾಡಿ ಮಿಕ್ಸ್ ಮಾಡ್ಬೋದು. ನೋಡಿ, ಫ್ರಿಡ್ಜಿಂದ ತೆಗೆದಿದ್ದೀನಿ. ಈಗ ತಣ್ಣಗಾಗಿದೆ ನೋಡಿ, ಹೇಗೆ ಗಟ್ಟಿ ಆಗಿಬಿಟ್ಟಿದೆ ಅಲ್ವಾ. ಅದನ್ನೇನು ಮಾಡಬೇಕು ಅಂದರೆ ಮಿಕ್ಸಿಗೆ ಹಾಕಬೇಕು. ನಮಗೆ ಎಷ್ಟು ಬೇಕು ಅಷ್ಟು ಮಾತ್ರ ಹಾಕ್ಕೊಳ್ಳೋದು, ಬಾಕಿನ ಹಾಗೆ ತೆಗೆದಿಡಿ, ಬೇಕಾದಾಗ ಉಪಯೋಗಿಸ್ಕೊಳ್ಬೋದು. ಫ್ರಿಡ್ಜಲ್ಲಿ ಇಟ್ಕೊಂಡ್ರೆ ಬೇಕಾದಾಗ ಉಪಯೋಗಿಸ್ಕೊಳ್ಬೋದು. ಈಗ ನಾನು ಒಂದು ದೊಡ್ಡ ಸ್ಪೂನಲ್ಲಿ ಹಾಕ್ಕೊಂಡಿದ್ದೀನಿ, ಅದನ್ನು ಫ್ರೂಟ್ ಸಲಾಡ್ದು ಮಿಕ್ಸ್ನ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಅರ್ಧ ಲೋಟ ಹಾಲು ಹಾಕಿದ್ದೀನಿ. ಹಾಲು ಹಾಕ್ಬಿಟ್ಟು ಮಿಕ್ಸಿಲಿ ಗ್ರೈಂಡ್ ಮಾಡಿದ್ರೆ ನೋಡಿ ಕಲರು ಚೇಂಜ್ ಆಯಿತು. ಈ ಥರ ಫ್ರೂಟ್ ಸಲಾಡ್ದು ಆ ಮಿಕ್ಸಿಂಗ್ ನೋಡಿ ಹೆಂಗೆ ಬಂದಿದೆ ನೋಡಿ, ಲೈಟ್ ಕ್ರೀಮ್ ಕಲರ್ ಬಂದಿದೆ. ಇದು ಕರೆಕ್ಟ್ ಮೆಷರು, ಈ ಕಲರ್ ಇರಬೇಕು. ಮತ್ತು ವೆನಿಲಾ ಕಸ್ಟರ್ಡ್ ಪೌಡ್ರಿಗೆ ಆ ಟೇಸ್ಟು ಚೆನ್ನಾಗಿ ಬರೋದು. ನೋಡಿ ಹಿಂಗಿದೆ ಅಲ್ವಾ. ಈಗ ಇದಕ್ಕೆ ದಾಳಿಂಬೆ ಹಣ್ಣು, ಆ್ಯಪಲ್ಲು ಮತ್ತು ಬಾಳೆಹಣ್ಣು ಮೂರು ಹಾಕಿ ಮಿಕ್ಸ್ ಮಾಡ್ತಿದ್ದೀನಿ. ಇನ್ನು ಏನೇನು ಫ್ರೂಟ್ಸ್ ಬೇಕಾದರೂ ಹಾಕ್ಕೊಳ್ಬೋದು, ಮೀನ್ಸ್ ಸೀಡ್ಲೆಸ್, ಸಪೋಟ, ಮ್ಯಾಂಗೋ ಅದೆಲ್ಲ ಹಾಕಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಆಯಾ ಸೀಸನಲ್ಲಿ ಸಿಗುವಾಗ ಅದನ್ನು ಹಾಕಿ. ಆಮೇಲೆ ಈಗ ಸರ್ವ್ ಮಾಡಲಿಕ್ಕೆ ಒಂದು ಬೌಲಲ್ಲಿ ಫಸ್ಟ್ ಫ್ರೂಟ್ ಸಲಾಡ್ ಹಾಕ್ಕೊಳ್ಬೇಕು. ಅದಕ್ಕೆ ಡ್ರೈ ಫ್ರೂಟ್ಸ್ ಇದೆ ನೋಡಿ, ಅದನ್ನೆಲ್ಲ ಕಟ್ ಮಾಡಿರೋದು. ಇದು ಗೋಡಂಬಿ ಮತ್ತು ಬಾದಾಮಿನ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಆಮೇಲೆ ಖರ್ಜೂರ, ಇದು ಒಣ ಖರ್ಜೂರನ ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡಿ ಹಾಕ್ತಾಯಿದ್ದೀನಿ. ಇದು ಡೆಲಿಷಿಯಸ್ ಫುಡ್, ಇದು ಒಂಥರ ಚೆನ್ನಾಗಿ ಅನಿಸುತ್ತೆ. ಅಲ್ದಿದ್ದರೆ ಫ್ರೂಟ್ಸ್ ಕೊಟ್ಟರೆ ಈಗ ತಿನ್ನಲಿಕ್ಕೆ ಮಕ್ಕಳು ರೆಡಿ ಇರಲ್ಲ. ಹೀಗೆಲ್ಲ ಮಾಡಿಕೊಟ್ರೆ ಕಲರ್ಫುಲ್ಲಾಗಿರುತ್ತೆ. ಗ್ರೇಪ್ಸ್ ಹಾಕಿದ್ದೀನಿ, ಡ್ರೈ ಗ್ರೇಪ್ಸು. ಆಮೇಲೆ ಮೇಲೆ ಇನ್ನೊಂಚೂರು ದಾಳಿಂಬೆ ಹಾಕಿ, ಆಗ ಇನ್ನೂ ಕಲರ್ ಕಾಣುತ್ತೆ. ಕ್ರೀಮ್, ರೆಡ್ ಅದೆಲ್ಲ ಒಂದು ಎದ್ದು ಕಾಣುವಾಗ ಒಂದೊಂದು ಅಟ್ರ್ಯಾಕ್ಷನ್ ತಿನ್ನಲಿಕ್ಕೆ ಮಕ್ಕಳಿಗೆ. ಹಿಂಗೆ ಮಾಡಿಕೊಡಿ. ಡ್ರೈ ಫ್ರೂಟ್ಸು, ಮಾಮೂಲಿ ಫ್ರೂಟ್ಸು ಎಲ್ಲವೂ ಅವ್ರಿಗೆ ಒಳಗೆ ಸೇರುತ್ತೆ, ಮಕ್ಕಳಿಗೆ ಗುಡ್ ಫಾರ್ ಹೆಲ್ತ್ ಇದು. ಆಮೇಲೆ ಅದ್ರ ಮೇಲೆ ಐಸ್ ಕ್ರೀಮ್ ಇಡಿ, ಒಂದು ದೊಡ್ಡ ಸ್ಪೂನಲ್ಲಿ ಐಸ್ ಕ್ರೀಮ್ ಇಡಿ. ಆಮೇಲೆ ಜೇನುತುಪ್ಪ ಹಾಕಬೇಕು. ಜೇನುತುಪ್ಪ ಹಾಕಿದ್ರೆ ಅದ್ರದ್ದು ಟೇಸ್ಟು ಬೇರೆ ಇರುತ್ತೆ. ಅದು ಹಾಕ್ಬಿಟ್ಟು ಚೆರಿನ ಇದು ಒಂದು ಡೆಕೋರೇಷನ್ ಮಾಡ್ದಂಗೂ ಆಯಿತು, ತಿನ್ನಲಿಕ್ಕೂ ಆಯಿತು. ಈ ಥರ ಸರ್ವ್ ಮಾಡಿ ಕೊಡಿ ಮಕ್ಳಿಗಾಗಲಿ, ಫ್ಯಾಮಿಲಿ ಮೆಂಬರ್ಸ್ಗೆ, ಗೆಸ್ಟಿಗೆಲ್ಲ ಕೊಡಿ. ನೋಡೋಕ್ಕೂ ಚೆಂದ, ತಿನ್ನೋಕ್ಕೂ ಚೆಂದ, very tasty and very easy also. ನೀವು ಇದನ್ನು ಮಾಡಬೇಕು, ಮಾಡಿಬಿಟ್ಟು ನೀವು ನನಗೆ ಹೇಳಬೇಕು ಅದ್ರ ರಿಸಲ್ಟ್ನ. ನೆಕ್ಸ್ಟ್ ವೀಡಿಯೋದಲ್ಲಿ ಮೀಟ್ ಮಾಡೋಣ. Thank you, bye bye.